ಜಿಲ್ಲಾ ಜಾಗೃತಿ ಸಮಿತಿ ಸಭೆಯನ್ನ ಗೌರವಾನ್ವಿತ ಅಧ್ಯಕ್ಷರಾದಂಥ ರವಿ ಸಾವರವರ ಅಧ್ಯಕ್ಷತೆಯಲ್ಲಿ ಇವತ್ತು ಸಭೆ ನಡೀತು. ಈ ಸಭೆಯಲ್ಲಿ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರಾದ ವರದಾನಹಳ್ಳಿ ವೆಂಕಟೇಶ್ವರವರು, ವೆಂಕಟರಾಮ್ ಅವರು, ಮತ್ತೆ ಆನಂದ್ರವರು, ಮುನ್ರಾಜ್ ಅವರು, ಮಂಜುನಾಥ್ ಅವರು, ಮಂಜುಳಾ ಶ್ರೀನಿವಾಸ್ ಅವರು, ಈ ರೀತಿ ಎಲ್ಲ ಸದಸ್ಯರು ಭಾಗವಹಿಸಿದ್ವಿ. ಈ ಒಂದು ಸಂದರ್ಭದಲ್ಲಿ ಸಮುದಾಯದ ಸಮಸ್ಯೆಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡಲಾಯಿತು. ಉದಾಹರಣೆಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೀತಕ್ಕಂಥ ವಿಚಾರವಾಗಿ ವರದಾನಹಳ್ಳಿ ವೆಂಕಟೇಶ್ವರ ಅವರು ಧ್ವನಿ ಎತ್ತಿದ್ರು. ಹಾಗೆಯೇ ಕ್ರೀಡಿಲಲ್ಲಿ ಅಂಬೇಡ್ಕರ್ ಭವನ ಕಟ್ಟುವಾಗ, ಕನ್ಸ್ಟ್ರಕ್ಷನ್ ಕಟ್ಟುವಾಗ ಅದ್ರ ಬಗ್ಗೆ ಸಭೆಯಲ್ಲಿ ಸಮಸ್ಯೆಯನ್ನ ತೆಗೆದ್ವಿ. ಅದೇ ರೀತಿಯಾಗಿ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಬರುವಂತ ಎಲ್ಲ ವಿದ್ಯಾರ್ಥಿ ನಿಲಯಗಳಿಗೂ ಸಂಬಂಧಪಟ್ಟ ಹಾಗೆ ಏನು ರಿಸ್ಟ್ರಿಕ್ಷನ್ ತಗೋಬೇಕು ಅನ್ನೋದನ್ನು ಕೂಡ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ್ವಿ. ಅವರು ಸಹಿತ ಸಕಾರಾತ್ಮಕವಾಗಿ ಸ್ಪಂದಿಸಿ ಎಲ್ಲ ತಹಸೀಲ್ದಾರ್ಗಳನ್ನು ಈ ಸಭೆಗೆ ಆಹ್ವಾನ ಮಾಡಿದ್ರು. ಕಂದಾಯ ಇಲಾಖೆ ವ್ಯಾಪ್ತಿಗೆ ಬರ್ತಕ್ಕಂಥ ಮಶಾಣಗಳು ಜಾಗ, ದಲಿತರು ಆ ಮಶಾಣಗಳೇ ಇಲ್ಲ ಆ ಜಾಗಗಳಲ್ಲಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಚರ್ಚೆ ಆಗಿ ಅದನ್ನ ಕೂಡಲೇ ಪರಿಹರಿಸುವಂತೆ ಅಧ್ಯಕ್ಷರು ಆ ಸೂಚನೆ ಕೊಟ್ಟರು. ಹೀಗೆ ಅನೇಕ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನ ಬೆಳಕು ಚೆಲ್ಲಿದ್ವಿ. ಅಬಕಾರಿ ಇಲಾಖೆಯಲ್ಲಿ ಕೂಡ ಆ ಅದನ್ನ ಬೆಳಕು ಚೆಲ್ಲಿದ್ವಿ. ಅಂಗಡಿಗಳಲ್ಲಿ ಬೇರೆ ಕಡೆ ಎಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಒಂದು ಆ ಕೂಲಿ ಮಾಡಿ ಬಂದಿರೋ ದುಡ್ಡನ್ನೆಲ್ಲ ಅಲ್ಲಿ ಹಾಕಿ ಅದನ್ನ ಇದ್ ಮಾಡ್ತಾ ಇದ್ದಾರೆ. ಲೈಸೆನ್ಸ್ ಇಲ್ದಿರ್ತಕ್ಕಂಥ ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಅದನ್ನು ಕೂಡ ಅವರು ಸಭೆ ಗಮನಕ್ಕೆ ತಂದ್ವಿ. ಹಾಗೆ ಗಮನಕ್ಕೆ ತಂದಾಗ ಅವರು ಜಿಲ್ಲಾಧಿಕಾರಿಗಳು ಗೌರವಾನ್ವಿತರು. ಮತ್ತೆ ಆ ಕೊಂಡರಾಜನಹಳ್ಳಿ ಪಿ ಡಿ ಒ ಒಬ್ಬ ರಾಮಕೃಷ್ಣಪ್ಪ ಅಂತ ಇದ್ದ, ಅವರು ಎಸ್ ಸಿ ಕಮ್ಯುನಿಟಿಗೆ ಸೇರಿದಂತ ವ್ಯಕ್ತಿ. ಆತನ್ನ ಅಲ್ಲಿಂದ ಬೇರೆ ಕಡೆ ವರ್ಗಾವಣೆ ಮಾಡಿದ್ರು. ಅದಕ್ಕೆ ಕೆ I ಟಿನಲ್ಲಿ ತಡೆಯಾಜ್ಞೆ ತಂದಿದ್ರು. ತಡೆಯಾಜ್ಞೆ ತಂದಾದ ಮೇಲೆ ಅಲ್ಲೇ ಮುಂದುವರಿಸಬೇಕಾಗಿತ್ತು. ಆ ನ್ಯಾಯಾಲಯದ ಆದೇಶವನ್ನ ಈ ಸಭೆಯಲ್ಲಿ ನಾವು ಎತ್ತಿಡಿದ್ವಿ. ನ್ಯಾಯಾಲಯದ ಆದೇಶವನ್ನ ಎಲ್ಲರೂ ಗಮನಿಸ್ಬೇಕಲ್ವಾ, ಅದರಿಂದ ನ್ಯಾಯಾಲಯದ ಆದೇಶವನ್ನ ಆ ಸಿ ಒ ಅವ್ರು ಕೊಟ್ಟರೆ ಅವರು ಅದನ್ನ ಸಕಾರಾತ್ಮಕ ಸ್ಪಂದಿಸಿದ್ದಾರೆ, ಅದನ್ನ ಮೂವ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲ ಜ್ವಲಂತ ಸಮಸ್ಯೆಗಳನ್ನ ಎಲ್ಲ ನನ್ನ ಆ ಜಾಗೃತಿ ಸಮಿತಿ ಸದಸ್ಯರುಗಳು ತುಂಬಾ ಅಚ್ಚುಕಟ್ಟಾಗಿ ಅದನ್ನ ಮಾಹಿತಿಯನ್ನ ಸಭೆಗೆ ಬಿಚ್ಚಿಟ್ಟು ಜಿಲ್ಲೆಯಲ್ಲಿರ್ತಕ್ಕಂಥ ಸಮುದಾಯದ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಒಂದು ನಿಟ್ಟಿನ ಕ್ರಮ ತಗೊಳ್ಳೋದಕ್ಕೆ ಆ ಮಾನ್ಯ ಅಧ್ಯಕ್ಷರಿಗೆ ಮನವಿ ಮಾಡಿದ್ವಿ. ಅಧ್ಯಕ್ಷರು ತುಂಬಾ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಒಳ್ಳೆ ಅಧ್ಯಕ್ಷರು ಮತ್ತೆ ಈ ಜಿಲ್ಲಾಧಿಕಾರಿಗಳು ತುಂಬಾ ನಾಲೆಜಬಲ್ ಪರ್ಸನ್ ಆಗಿದ್ದಾರೆ. ಅವರು ಈ ಕೂಡಲೇ ಅದನ್ನ ಅಲ್ಲೇ ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟರು.